ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಜನಪ್ರಿಯ ಧಾರಾವಾಹಿ ಗೀತಾ ಸೀರಿಯಲ್ ನಾಯಕ ನಟ dhanush gowda ಈಗ ನಿಶ್ಚಿತಾರ್ಥವನ್ನ ಮಾಡಿಕೊಂಡು ಮದುವೆಗೂ ಕೂಡ ತಯಾರಿ ನಡೆಸ್ಕೋತಾ ಇದ್ದಾರೆ. ಇನ್ನು ಮದುವೆ ಕೂಡ ಆಗೋಗ್ಬಿಡುತ್ತೆ ಇನ್ನೇನು ಸ್ನೇಹಿತರೆ. ಇನ್ನು ಈ ಸಂಭ್ರಮದಲ್ಲಿ ಗೀತಾ ಸೀರಿಯಲ್ನ ಎಲ್ಲಾ ತಂಡ ಕೂಡ ಭಾಗಿಯಾಗಿದೆ. ಅದರಲ್ಲೂ ಕೂಡ ಗೀತಾ ಸೀರಿಯಲ್ನ ನಟಿ Bhavya Gowda ಕೂಡ ನಿಶ್ಚಿತಾರ್ಥದಲ್ಲಿ ಕಾಣಿಸ್ಕೊಂಡಿದ್ರು. Bhavya Gowda ತಮ್ಮ ನಿಶ್ಚಿತಾರ್ಥದಲ್ಲಿ ಧನುಷ್ ನಿಶ್ಚಿತಾರ್ಥದ ಸಂಭ್ರಮದ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದೇ ತಡ ಸಾಕಷ್ಟು ಜನರಿಗೆ ನಿರಾಶೆ ಕೂಡ ಆಗಿತ್ತು ಸ್ನೇಹಿತರೆ. dhanush gowda ನಿಶ್ಚಿತಾರ್ಥದ ಫೋಟೋಗಳನ್ನ ನೋಡ್ತಾ ಇದ್ದಂತೆ ಗೀತಾ ಸೀರಿಯಲ್ನ ಅಭಿಮಾನಿಗಳಿಗೆ ಮಾತ್ರ ನಿರಾಶೆ ಆದಂತೆ ಕಾಣಿಸ್ತಾ ಇತ್ತು. ಯಾಕಂದ್ರೆ Bhavya Gowda ಹಾಗೆ dhanush gowda ಜೋಡಿ ಆಗ್ಬೇಕು ಅನ್ನುವಂಥ ಆಶಿಸ್ತಾ ಇದ್ದಂತಹ ಅಭಿಮಾನಿಗಳೇ ಹೆಚ್ಚಾಗಿದ್ರು. ಇದೇ ಈಗ ಅಭಿಮಾನಿಗಳ ಬೇಸರಕ್ಕೆ ಇದೇ ಕಾರಣವಾಗ್ಬಿಟ್ಟಿದೆ ಸ್ನೇಹಿತರೆ. ಈ ಒಂದು ಎಂಗೇಜ್ಮೆಂಟ್ಗೆ Bhavya Gowda ಹಾಗೆ ತನ್ನ ಇಬ್ಬರು ತಂಗಿಯ ಜೊತೆ ನಿಶ್ಚಿತಾರ್ಥ ಸಮಾರಂಭಕ್ಕೆ ತೆರಳಿ ಬೆಸ್ಟ್ ಫ್ರೆಂಡ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮದಿಂದ ವಿಶ್ ಮಾಡಿದ್ರು ಸ್ನೇಹಿತರೆ. ಸೊ ಧನುಷ್ ಸಂಗಾತಿಯ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಈಗ ಯಾರು ದಾಂಪತ್ಯ ಜೀವನಕ್ಕೆ ಯಾರ ಜೊತೆ ಕಾಲಿಡ್ತಾ ಇದ್ದಾರೆ, ಏನು ಎತ್ತ, ಇವ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದಕ್ಕೂ ಮುಂಚೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಗೀತಾ ಸೀರಿಯಲ್ ಆರಂಭವಾದ ಬಳಿಕ ಇಬ್ರು ಕೂಡ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಔಟಿಂಗ್ ಆಗಿರ್ಬೋದು, ಏನೇ ಇರ್ಬೋದು, ಏನೇ ಇದ್ರೂ ಕೂಡ ಹೆಚ್ಚಾಗಿ ಜೊತೆ ಜೊತೆಯಾಗಿ ಕಾಣಿಸ್ಕೊತಾ ಇದ್ರು. ಹಾಗಾಗಿ ಇಬ್ರು ಕೂಡ ಡೇಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ರೂಮರ್ಸ್ ಕೂಡ ಹರಿದಾಡ್ತಾನೆ ಇತ್ತು. ಇಬ್ರು ಕೂಡ ಸಾಕಷ್ಟು ಸಲ ಫ್ರೆಂಡ್ಸ್ ಅಂತ ಇಂಟರ್ವ್ಯೂ ಹಾಗೇನೆ ಮೀಡಿಯಾ ಮುಂದೆ ಹೇಳ್ಕೊಂಡ್ರು ಕೂಡ ಇವರಿಬ್ರನ್ನ ರಿಯಲ್ ಅಲ್ಲಿ ಜೋಡಿಯಾಗಿ ನೋಡೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಗೀತಾ ಹಾಗೆ ವಿಜಯ್ ಇಬ್ರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ಲಿ, ರಿಯಲ್ ಲೈಫ್ ನಲ್ಲಿ ಕೂಡ ಮದುವೆಯಾಗಿ ಚೆನ್ನಾಗಿರ್ಲಿ ಅನ್ನುವಂಥದ್ದನ್ನ ಕೂಡ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಇದೀಗ dhanush gowda ಫೋಟೋ ವೈರಲ್ ಆಗ್ತಾ ಇದ್ದಂತೆ ಅಭಿಮಾನಿಗಳು ಏನೇನೋ ಕಮೆಂಟ್ ಅನ್ನ ಮಾಡ್ತಾ ಇದ್ರು. ಅಂದ್ರೆ ಯಾವಾಗ ಅವರಿಬ್ಬರ ಒಂದು ನಿಶ್ಚಿತಾರ್ಥದ ಫೋಟೋ ವೈರಲ್ ಆಗೋದಕ್ಕೆ ಶುರುವಾಯ್ತೋ, ನಾವು ನೀವಿಬ್ರು ಲೈಫ್ ಪಾರ್ಟ್ನರ್ಸ್ ಆಗ್ತೀರಾ ಅಂತ ಅಂದ್ಕೊಂಡಿದ್ವಿ ಇಷ್ಟು ದಿನ, ನಿಜವಾಗ್ಲೂ ಇದೀಗ ಈ ಒಂದು ಫೋಟೋವನ್ನ ನೋಡಿ ಬೇಜಾರಾಗ್ತಾ ಇದೆ ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರೆ, ಮತ್ತೊಬ್ರು ಯಾಕೋ ಗೊತ್ತಿಲ್ಲ ಮನ್ಸಿಗೆ ತುಂಬಾನೇ ನೋವಾಗಿದೆ, ಜೋರಾಗಿ ಅಳಬೇಕು ಅಂತ ಅನಿಸ್ತಾ ಇದೆ, ಅದಕ್ಕೆ ಹೇಳೋದು ಯಾರನ್ನು ಕೂಡ ಜಾಸ್ತಿ ಹಚ್ಕೋಬಾರ್ದು ಅಂತ ಕಮೆಂಟ್ ಅನ್ನ ಕೂಡ ಮಾಡಿದ್ರು. ಅಂದ್ರೆ ಅಷ್ಟು ಅಡಿಕ್ಟ್ ಆಗಿದ್ರು ಈ ಒಂದು ಗೀತಾ ಸೀರಿಯಲ್ಗೆ ಮತ್ತು ಇವರ ಒಂದು ಫ್ರೆಂಡ್ಶಿಪ್ಗೆ.
ಈಗ ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಆಗಿದೆ. ನೀವಿಬ್ರು ಜೋಡಿ ಆಗಿದಿದ್ರೆ ಚೆನ್ನಾಗಿರ್ತಿತ್ತು, ಗೀತಾ ಹಾಗೆ ವಿಜಿ ಜೋಡಿನೇ ಬೆಸ್ಟ್, ನೀವಿಬ್ರು ಮದ್ವೆ ಆಗ್ಬಿಡಿ, ತುಂಬಾ ಬೇಜಾರಾಗ್ತಾ ಇದೆ ಅಂತ ಎಲ್ಲ ಸಾಕಷ್ಟು ಕಮೆಂಟ್ಗಳನ್ನ ಎಲ್ರು ಕೂಡ ಮಾಡ್ತಾ ಇದ್ರು. ಆದ್ರೆ ರಿಯಲ್ ಲೈಫ್ ನಲ್ಲಿ ಅವರಿಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಷ್ಟೇ ಸ್ನೇಹಿತರೆ. ಗೀತಾ ಸೀರಿಯಲ್ ನ dhanush gowda ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಧನುಷ್ ಮನೆಯಲ್ಲಿ ವಿವಾಹ ಪೂರ್ವಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೀತಾ ಇದೆ. ಅತ್ತೆ ಮಗಳ ಜೊತೆ ಹಸೆಮಣೆ ಏರೋದಕ್ಕೆ ರೆಡಿ ಆಗಿರುವಂತದ್ದು ಸ್ನೇಹಿತರೆ. ಹಾಗಾದ್ರೆ ಈಕೆಯ ಹೆಸರು ಏನು, ಈಕೆಯ ಹಿನ್ನೆಲೆ ಏನು ಅಂತ ನಾವು ನೋಡೋದಾದ್ರೆ, dhanush gowda ಹಾಗೆ ವಧು ಸಂಜನಾ ಮನೆಯಲ್ಲಿ ಮದುವೆ ಸಂಭ್ರಮ ಕಳೆಕಟ್ಟಿದೆ. ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರ ಸೇರಿದಂತೆ ಅದ್ದೂರಿ ಕಾರ್ಯಕ್ರಮಗಳನ್ನ ಮಾಡಲಾಗಿ ಮದುವೆಗೆ ಕೂಡ ನಟ ರೆಡಿಯಾಗಿದ್ದಾರೆ. ಸೊ ಮದುವೆ ಕೂಡ ಇನ್ನೇನು ಆಗೋದಿದೆ. ಸೊ ಕಳೆದ ಡಿಸೆಂಬರ್ ನಲ್ಲಿ ಧನುಷ್ ಅತ್ತೆ ಮಗಳು ಸಂಜನಾ ಜೊತೆ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ರು. ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ಈ ಒಂದು ನಿಶ್ಚಿತಾರ್ಥ ನೆರವೇರಿತು. ಈಗ ಮದುವೆ ಬಗ್ಗೆ dhanush gowda ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಗೀತಾ ಸೀರಿಯಲ್ ಮೂಲಕ ಭವ್ಯ ಗೌಡಗೆ ಹೀರೋ ಆಗಿ ನಟಿಸಿದಂತಹ ಧನುಷ್ ಸದ್ಯ ಸಿನಿಮಾ ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೋತಾ ಇದ್ದಾರಂತೆ. ಸದ್ಯದಲ್ಲೇ ಈ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ ಸ್ನೇಹಿತರೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಇವರಿಬ್ರು ಮದುವೆಗೆ ತಯಾರಿಯನ್ನ ನಡೆಸ್ಕೋತಾ ಇದ್ದಾರೆ. ಧನುಷ್ ಅವರ ಮನೆಯಲ್ಲಿ ಇದೀಗ ವಿವಾಹ ಪೂರ್ವಕ ಶಾಸ್ತ್ರಗಳು ನಡೀತಾ ಇದೆ. ಹಾಗೇನೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂತಾ ಇರುವಂತಹ ಫೋಟೋಗಳನ್ನ ಮಾಡಿಸ್ಕೊಂಡಿರುವಂತಹ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ತಿಂಗಳುಗಳ ಹಿಂದೆ ಹಂಚಿಕೊಂಡಿದ್ದಾರೆ. ಗೀತಾ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಈ ಧಾರಾವಾಹಿಯಲ್ಲಿ ಧನುಷ್ ನಾಯಕ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಒಂದಷ್ಟು ಜನ ಈ ಸೀರಿಯಲ್ ಮುಗಿಬೇಕು ಅಂತ ಅಂದ್ಕೊಂಡ್ರೆ, ಇನ್ನೊಂದಷ್ಟು ಜನ ಈ ಇಬ್ರು ಜೋಡಿಗಾಗಿ ಸೀರಿಯಲ್ ಅನ್ನ ಕಂಟಿನ್ಯೂ ಮಾಡಿ ಅನ್ನುವಂಥದ್ದನ್ನ ಕೂಡ ಹೇಳಿದ್ರು. ಧನುಷ್ ಅವರು ಸದ್ಯ ಯಾವುದೇ ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೋತಾ ಇಲ್ಲ. ಅಂದ್ರೆ ಅವರು ಸಿನಿಮಾಗೆ ರೆಡಿ ಆಗ್ತಾ ಇದ್ದಾರೆ, ಜೊತೆಗೆ ಫಿಟ್ನೆಸ್ ಕಡೆಗೆ ಗಮನ ಕೊಡ್ತಿದ್ದಾರಂತೆ. dhanush gowda ಮದುವೆಯಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ಅನೇಕ ತಾರೆಯರು ಭಾಗಿಯಾಗಿದ್ದಾರೆ. ನಮ್ಮ ಜೋಡಿಗಳಿಗೆ ಶುಭವನ್ನ ಹಾರೈಸ್ತಾ ಇದ್ದಾರೆ. ಒಟ್ನಲ್ಲಿ ವೀಕ್ಷಕರು ಕೂಡ ಧನುಷ್ ಅವರ ಮದುವೆಯನ್ನ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. dhanush gowda ಅವರು ಸಂಜನಾ ಅವರನ್ನ ಮದುವೆ ಆಗ್ತಾ ಇರುವಂತದ್ದು, ಇವರು ಇವರ ಸೋದರತ್ತೆ ಮಗಳನ್ನ ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸಂಜನಾ ಹಾಗೆ dhanush gowda ಅವರು ಒಟ್ಟಿಗೆ ಆಡಿ ಬೆಳೆದವರು, ಅಂದ್ರೆ ಚೈಲ್ಡ್ಹುಡ್ ಇಂದ ಒಟ್ಟಿಗೆ ಇದ್ದವರು ಕೂಡ. ಇವರು ಅರೇಂಜ್ ಮ್ಯಾರೇಜ್ ಅನ್ನ ಆಗ್ತಾ ಇದ್ದಾರೆ. ಅಂದ್ರೆ ಮನೆಯವರು ನೋಡಿ ಆಮೇಲೆ ಇವರನ್ನ ಒಪ್ಪಿಸಿ ಮದುವೆ ಮಾಡಿಸ್ತಾ ಇರುವಂತದ್ದು. ಸಂಜನಾ ಧನುಷ್ ಅವರ ಮದುವೆ ಪ್ರಯುಕ್ತ ವಿಭಿನ್ನ ಕಾಸ್ಟ್ಯೂಮ್ ಅನ್ನ ಕೂಡ ತಯಾರು ಮಾಡ್ಕೊಂಡಿದ್ದಾರೆ. ಸೊ ತಮ್ಮ ಒಂದು ಈ ದಿನದಂದು ಚೆನ್ನಾಗಿ ಕಾಣಬೇಕು ಅನ್ನುವಂಥದ್ದು. ಸೊ ಸಂಜನಾ ಅವರು ಮೆಹಂದಿ ಕಾರ್ಯಕ್ರಮದಲ್ಲಿ ಮದರಂಗಿ ಹಾಕೊಂಡು ಕಾರ್ಯಕ್ರಮದಲ್ಲೆಲ್ಲ ಕಾಣಿಸ್ಕೊಂಡಿದ್ದು ಒಂದಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆ.
ಸೊ
ಸಂಜನಾ ಅವರು ಸುಂದರವಾದ ಉಡುಗೆಯನ್ನ ಹಾಕೊಂಡಿರುವಂತಹ ಒಂದಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆ. ಸಂಜನಾ ಅವರು ಯಾವ ವೃತ್ತಿಯಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇನ್ನೂ ಕೂಡ ಇಲ್ಲ ಸ್ನೇಹಿತರೆ. ಸದ್ಯಕ್ಕೆ ಬೆಂಗಳೂರಿನಲ್ಲಿ ಮದ್ವೆ ಆಗ್ತಾ ಇದೆ ಅನ್ನುವಂತಹ ವಿಚಾರ ಅಷ್ಟೇ ಗೊತ್ತಿರೋದು. ಇನ್ನು ಅದಾದ ಮೇಲೆ ಅವರ ಹಿನ್ನೆಲೆ ಏನು, ಅತ್ತೆ ಮಗಳು ಅನ್ನುವಂಥದ್ದನ್ನ ಮಾತ್ರ ಅವರು ಹೇಳ್ಕೊಂಡಿರುವಂಥದ್ದು. ಚೈಲ್ಡ್ಹುಡ್ ನಿಂದ ಕೂಡ ನಾವು ಜೊತೆಗೆ ನೋಡ್ಕೊಂಡು ಆಡ್ಕೊಂಡು ಬೆಳೆದಿರುವಂಥದ್ದು, ಬೆಳೆದು ಬಂದಿರುವಂಥದ್ದು. ಹಾಗಾಗಿ ಮನೆಯವರು ನಮ್ಮನ್ನ ನೀವ್ ಯಾಕೆ ಮದ್ವೆ ಆಗ್ಬಾರ್ದು ಅನ್ನೋದನ್ನ ಕೇಳಿ ಇವರ ಇಬ್ಬರ ಒಪ್ಪಿಗೆ ಮೇರೆಗೆ ಮದುವೆ ಆಗಿರುವಂಥದ್ದು. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಗೀತಾ ಹಾಗೆ ವಿಜಯ್ ಮದುವೆ ಆಗ್ತಾರಾ ಅಂತ ಅಂದುಕೊಂಡಿದ್ರ? ಅವರಿಬ್ರು ಮದ್ವೆ ಆಗ್ತಿದ್ದಿದ್ರೆ ಚಂದಾನ, ಅಥವಾ ವಿಜಯ್ಗೆ ಈಗ ಸಂಜನಾ ಸಿಕ್ಕಿರೋದು ನಿಮ್ಗೆ ಖುಷಿನಾ? ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.